ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಪಂಡಿತ್ ಜವಹರ್ಲಾಲ್ ನೆಹರು ಅವರ ಜನ್ಮದಿನಾಚರಣೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಶುಕ್ರವಾರ ಭಾರತದ ಮೊದಲ ಪ್ರಧಾನಿ ಪಂಡಿತ್ ಜವಹರ್ಲಾಲ್ ನೆಹರೂರವರ ಜನ್ಮದಿನಾಚರಣೆಯನ್ನ ಸಂಭ್ರಮದೊಂದಿಗೆ ಆಚರಿಸಿದರು. ಜನ್ಮದಿನದ ಆಚರಣೆಯ ಕುರಿತು ಶಾಲೆಯ ಪ್ರಧಾನ ಗುರುಗಳಾದ ಬಸವರಾಜ್ ಕುಂಬಾರ್ ಅವರು ವಿಸ್ತಾರವಾಗಿ ಮಾತನಾಡಿದರು. ಶಾಲೆಯ ವಿದ್ಯಾರ್ಥಿಗಳೂ ಸಹ ತಮ್ಮ ಮಾತುಗಳೊಂದಿಗೆ ಸಂತೋಷವನ್ನ ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಶಾಲೆಯ ಶಿಕ್ಷಕರು ಹಾಗೂ ಮುದ್ದು ಮುದ್ದಾದ ಪುಟಾಣಿ ಮಕ್ಕಳು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, ಪ್ರಜಾಪವರ್ ನ್ಯೂಸ್, ಲಕ್ಷ್ಮೇಶ್ವರ.
ಸಾಧಕರನು ಕೊಟ್ಟ ಗರಿಮೆ, ಸರ್ಕಾರಿ ಶಾಲೆ ಎಂಬ ಹಿರಿಮೆ. ಕಂಡ ಕನಸಿಗೆ ದಾರಿದೀಪ ಗುರುಗಳು, ಹೇಳಿಕೊಟ್ಟ ಜ್ಞಾನ ರೂಪ ಸಿಗಲು, ತಿದ್ದಿ ತೀಡಿ ಸಾಕ್ಷರಾಗಲು, ಅಜ್ಞಾನದ ಸ್ವರೂಪ ಕಳೆಯಲು, ಗುರುಗಳು ಕಲಿಸಿದ ಅಕ್ಷರ ಮಂತ್ರ ಇದುವೇ ಸುಂದರ ಜೀವನ ತಂತ್ರ. ದೇವರು ಬೆಸೆದ ಗುರು ಶಿಷ್ಯರ ಬಂಧ, ಇದು ನಿಷ್ಕಲ್ಮಶ ಸಂಬಂಧ. ಇಲ್ಲಿ ಕಟ್ಟುವೆ ಸ್ನೇಹದ ಗೂಡು, ಅದು ಸಿಹಿಯಾದ ಜೇನುಗೂಡು. ಇದು ಮಾನವೀಯತೆಯ ನೆಲೆ ಬೀಡು, ಇಲ್ಲಿ ತುಂಬಿದೆ ಸಂಸ್ಕೃತಿಯ ಸೊಗಡು.
ಜ್ಞಾನ ಮೂಲಕ್ಕೆಲ್ಲ ಶಾಲೆ ಸ್ವರ್ಣ ಮಂದಿರ. ಗಂಡು ಹೆಣ್ಣು ಭೇದವಿಲ್ಲ, ಕಲಿಕೆ ಸರಳ ಸುಂದರ. ಅಂದ ಚಂದ ಶಾಲೆ ಕೋಣಿ, ನಲಿ ಕಲಿ ಹಂದರ. ಶಾಲೆ ಮುಂದೆ ಪುಟ್ಟ ತೋಟ, ಹಚ್ಚ ಹಸಿರು ಗಿಡ ಮರ. ಅನ್ನ ವಸ್ತ್ರ ಧಾನ್ಯವೆಲ್ಲ ದೊರೆಯುವುದಿಲ್ಲಿ ಸಂತತ. ಕಲಿಸುತ್ತಿಹರು ಗುರುಗಳು ಪ್ರೀತಿ ಮಮತೆ ಹಂಚುತ. ಜ್ಞಾನಧಾರೆ ಹರಿಯುವುದಿಲ್ಲಿ ನಿತ್ಯ ನಿರ ನಿರಂತರ. ಬಾಳ ಭಾಗ್ಯ ಪಡೆಯಲಿದುವೆ ಶಿವನ ಸ್ವರ್ಗ ಮಂದಿರ. ಧನ್ಯವಾದ.
ನಮ್ಮ ಶಾಲೆ ಏನು ಅಂದ ನಮ್ಮ ಶಾಲೆ. ಶಾಲೆಯಲ್ಲಿ ಆಟ ಪಾಠ ಒಂದೇ ಸಮ, ಎಲ್ಲರಿಗೂ ಒಂದೇ ಕ್ರಮ. ಮಧ್ಯಾಹ್ನದ ಬಿಸಿ ಊಟ ನಮ್ಮೆಲ್ಲರ ಓಟ. ಶಿಕ್ಷಕರಿಗೆ ನಾವು ಒಳ್ಳೆಯದಾಗುವ ಮನ, ಅದಕ್ಕಾಗಿ ಕಾಯಬೇಕು ನಾವು ಒಂದು ದಿನ. ಶಾಲೆಯಲ್ಲಿ ನಮ್ಮದೇ ಸಹಪಾಠಿಗಳು, ನಾವು ಕುಣಿಯುತ್ತೇವೆ ದಿನವೂ. ಧನ್ಯವಾದಗಳು.
ಇವತ್ತಿನ ದಿವಸ ಈ ಒಂದು ನಮ್ಮ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ನಡೀತಕ್ಕಂತ ಮಕ್ಕಳ ಪಾಲಕ ಪೋಷಕ ಶಿಕ್ಷಕರ ಮಹಾಸಭೆ ಹಾಗೂ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಒಂದು ಜನ್ಮದಿನ, ಅದರ ಪ್ರಯುಕ್ತ ಮಕ್ಕಳ ದಿನಾಚರಣೆ, ಈ ಎಲ್ಲ ಕಾರ್ಯಕ್ರಮಕ್ಕಾಗಿ ಆಗಮಿಸಿದಂತ ನಮ್ಮ ಎಲ್ಲ ಅತಿಥಿ ಮಹೋದರಿಗೆ ಮೊದಲನೇದಾಗಿ ನಾನು ಸ್ವಾಗತವನ್ನು ಕೋರುತ್ತಾ, ಈ ಸಮಾರಂಭದ ಅಧ್ಯಕ್ಷಸ್ಥಾನ ವಹಿಸಿಕೊಂಡಂತ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಮಲ್ಲೇಶಪ್ಪ ಬಸಾಪುರ್ ಅವರೇ, ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ಘಾಟಕರಾಗಿ ಆಗಮಿಸಿದಂತ ನಮ್ಮ ನಾಗರಾಜ್ ಹಣಗಿ ಅವರೇ, ಆ, ಇನ್ನೋರ್ವ ನಮ್ಮ ಹಿರಿಯರಾದಂತ ಆ, ಶ್ರೀ ಪಿ ಬಿ ಕರಾಟೆ ಸರ್ ಅವರೇ, ಮುಖ್ಯವಾಗಿ ನಮ್ಮ ಲಕ್ಷ್ಮೇಶ್ವರ ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತ ಅಶೋಕ್ ಸೋಟೂರ್ ಅವರೇ, ನಮ್ಮ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಾದಂತ ಶೇರ್ಖಾನಿ ಅವರೇ, ನಮ್ಮ ಇನ್ನೋರು ಆತ್ಮೀಯರಾದಂತ ಹೊದ್ಗಿಮಠ ಅಜ್ಜಾರ್ ಅವರೇ, ಪರಮೇಶ್ ಲಮಾಣಿ ಅವರೇ, ನಮ್ಮ ವಿಶ್ರಾಂತಿ ಶಿಕ್ಷಕ ಎಸ್ ಬಿ ಲಕ್ಷ್ಮೇಶ್ವರ ಸರ್ ಅವರೇ, ಯಾವತ್ತು ನಮ್ಮ ಎಸ್ ಡಿ ಎಂ ಸಿಯ ಎಲ್ಲ ಸರ್ವ ಸದಸ್ಯರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ಎಲ್ಲ ನನ್ನ ಗುರು ಹಿರಿಯರೇ ಹಾಗೂ ಮುಂದೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗಾಗಲೇ ಇವತ್ತಿನ ದಿವಸ ಮಕ್ಕಳ ದಿನಾಚರಣೆ ನವೆಂಬರ್ ಹದಿನಾಲ್ಕು ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಆದ್ರೆ ಇವತ್ತಿನ ದಿವಸ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಘನ ಸರ್ಕಾರ ಒಂದು ಈ ಮಕ್ಕಳ ದಿನಾಚರಣೆ ಅಂಗವಾಗಿ ಹೊಸ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜನೆ ಮಾಡಿದೆ. ಅದು ಯಾವ್ದಪ್ಪ ಅಂದ್ರ ಮಕ್ಕಳ ಪಾಲಕ ಪೋಷಕ ಮತ್ತು ಶಿಕ್ಷಕರ ಮಹಾಸಭೆ ಅಂತ ಹೇಳಿ. ಅಂದ್ರೇನು, ಮಹಾ ಪಾಲಕರು ಮತ್ತು ಶಿಕ್ಷಕರು ಮಹಾಸಭೆ ಅಂದ್ರೆ ಏನಪ್ಪಾ ಅಂದ್ರ ಈ ಒಂದು ಶಾಲೆಯಲ್ಲಿ ಘನ ಸರ್ಕಾರ ಅನೇಕ ಯೋಜನೆಗಳನ್ನ ಮಕ್ಕಳ ಒಂದು ಶಿಕ್ಷಣದ ಅಭಿವೃದ್ಧಿಗಾಗಿ ಅನೇಕ ಯೋಜನೆಗಳನ್ನ ಜಾರಿಗೊಳಿಸೈತಿ. ಆ ಎಲ್ಲಾ ಯೋಜನೆಗಳು ತಮ್ಮ ಮಕ್ಕಳಿಗೆ ಮುಟ್ತಾವೋ ಇಲ್ಲೋ, ಸರಿಯಾಗಿ ಅವುಗಳ ಅನುಷ್ಠಾನ ಆಗ್ಯಾವೋ ಇಲ್ಲೋ ಅಂತಕ್ಕಂಥ ಮಾತನ್ನ ಇವತ್ತಿಲ್ಲಿ ನೋಡ್ಲಿಕ್ಕೆ ಸರ್ಕಾರದವರು ಒಂದು ವಿಶೇಷವಾದಂತ ಕಾರ್ಯಕ್ರಮವನ್ನು ಇಲ್ಲಿ ಈ ಹದಿನಾಲ್ಕಕ್ಕ ಯಾಕೆ ಇಟ್ಕೊಂಡ್ರಪ್ಪ ಅಂದ್ರ ಅವತ್ತಿನ ದಿವಸ ಮಕ್ಕಳು ಇರ್ತಾರ, ಮಕ್ಕಳ ದಿನಾಚರಣೆ ಇರ್ತೈತಿ. ಜೊತೆಗೆ ಎಲ್ಲಾ ಸಭೆಯಲ್ಲಿರ್ತಕ್ಕಂಥ ಮಕ್ಕಳ ಪಾಲಕರು ಪೋಷಕರು ಭಾಗವಹಿಸಿ ತಮ್ಮ ಮಕ್ಕಳ ಶೈಕ್ಷಣಿಕ ಪ್ರಗತಿ ಕುರಿತು ಹಾಗೂ ಶಾಲೆಯ ಕುಂದುಕೊರತೆಗಳನ್ನು ನಿವಾರಣೆ ಮಾಡಲಿಕ್ಕೆ ಒಂದು ಯೋಜನೆ ರೂಪಿಸಲಿಕ್ಕೆ ಸರ್ಕಾರ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಇವತ್ತು ವಿಶೇಷವಾಗಿ ಇಲ್ಲಿ ಇಟ್ಕೊಂಡೈತಿ ಅಂತ ಹೇಳ್ತೀನಿ. ಬಹುಶಃ ಇದು ನಮ್ಮ ಇವತ್ತಿ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ಇವತ್ತಿಲ್ಲಿ ನಾವು ನಮ್ಮ ಹೆಡ್ ಮಾಸ್ಟರ್ ಅದಾರ ಇಲ್ಲಿ ಇದೇ ಶಾಲೆಯಲ್ಲಿ ನಮ್ಮ ಮಾರ್ಗದರ್ಶಕರು ಹಿರಿಯರಾದಂತ ಕರಾಟೆ ಸರ್ ನಾವು ಬಹಳಷ್ಟು ಆತ್ಮೀಯರು. ಅವರು ಮಕ್ಕಳ ಒಂದು ಸಾಹಿತಿ. ನಾ ಇಲ್ಲಿ ಉರ್ದು ನಂಬರ್ ಒಂದನೇ ಶಾಲೆ ಒಳಗ ಅವರು ಶಿಕ್ಷಕರಾಗಿದ್ದಾಗ ಆ ಸಣ್ಣ ಸಣ್ಣ ಮಕ್ಕಳ ಕವಿತೆ ಚುಟುಕುಗಳನ್ನು ಬರೀತಿದ್ರು. ಮುಂದವರು ನಾ ಅಷ್ಟೇ ಮುಂದೆ ನಾ ಬೆಳಟ್ಟಿ ಒಳಗ ಸೇವೆ ಸಲ್ಲಿಸುವಾಗ ತಂಗೋಡಕ್ಕ ಅವ್ರಿಗೆ ಟ್ರಾನ್ಸ್ಫರ್ ಆತ. ಅಲ್ಲಿ ಬಂದಾಗ ಅವರು ಆ ಮಕ್ಕಳ ಸಾಹಿತ್ಯದ ಬಗ್ಗೆ ಸಾಕಷ್ಟು ನಾಗರಾಜ್ ಅವರ ಅಲ್ಲಿ ಒಂದು ಸಣ್ಣ ಸಣ್ಣ ಇದ್ರಾಗ್ಲಿ ಬಹಳಷ್ಟು ಮಕ್ಕಳ ಸಾಹಿತ್ಯದ ಬಗ್ಗೆ ಅವರು ಅಭಿವೃದ್ಧಿಯನ್ನು ಪಡಿಸಿದ್ರು. ಅಂತ ಒಬ್ಬ ಹೆಡ್ ಮಾಸ್ಟರ್ ಇವತ್ತು ಈ ಶಾಲೆಗೆ ಇಲ್ಲಿ ಅತಿಥಿ ವಹಿಸಿಕೊಂಡಾರ. ಜೊತೆಗೆ ನಾ ಈ ಶಾಲೆಗೆ ಬಂದು ನಾಲ್ಕು ವರ್ಷ ಆತ. ಬಹುಶಃ ನಾಲ್ಕು ವರ್ಷ ಆದಾಗ ನಾವು ಒಂದೇ ಕೈಯಲ್ಲಿ ಏನಂತ ಪರಿಚಯ ಮಾಡಿದ್ದ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸದಸ್ಯರು ಎಲ್ಲಾರು ಸೇರಿ ಶಾಲೆಯ ಒಂದು ಭೌತಿಕ ಸೌಲಭ್ಯಗಳ ಕುರಿತು ಚರ್ಚೆ ಮಾಡಿದಾಗ, ಸರ್ ನೀವು ಏನೇ ತೀರ್ಮಾನ ತಗೊಂಡ್ರೆ ನಾವು ಅದಕ್ಕೆ ಬದ್ಧದೇವಿ, ಮೀಟಿಂಗ್ ಕರೀನ್ರಿ ಮಾಡನ್ರಿ ಅಂತ ಆರ್ತಿ ಒಂದು ನೈತಿಕ ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘ ಏನೈತಲ್ಲ ಲಕ್ಷ್ಮೇಶ್ವರ ತಾಲೂಕ, ಬಹುಶಃ ನಾವು ಒಂದು ಕರೆ ಕೊಟ್ಟಾಗ ಎಲ್ಲ ನಮ್ಮ ಕಳಸಾಪುರ ಮಲ್ಲೂರು ಇರ್ಬೋದು, ಅಶೋಕ್ ಸೊಟ್ಪೂರ್ ಅವರು, ದಿಗಂಬರ್ ಪೂಜಾರ್ ಅವರು, ಹಣಗಿ ಅವರು, ಅವರವರನ್ನೇ ಎಲ್ಲ ನಮ್ಮ ಯತ್ನಾಳಿ ಸೋಮಣ್ಣ ಅವರು, ಎಲ್ಲಾ ಪತ್ರಕರ್ತರ ಒಳಗೆ ಏನ್ ಮಾಡ್ತಪ್ಪ ಅಂದ್ರ, ಸರ್ ನಿಮ್ ಶಾಲೆ ಬಹಳಷ್ಟು ಭೌತಿಕವಾಗಿ ಇದೈತಿ, ನಾವು ಅದನ್ನ ಪೇಪರ್ಗೆ ಹಾಕ್ತೇವಿ, ಸುದ್ದಿ ಮಾಡ್ತೇವಿ, ಅದನ್ನ ವಿಡಿಯೋ ಮಾಡ್ತೀವಿ ಅಂತಕ್ಕಂತ ಕಂಕಣಬದ್ಧರಾಗಿ ಸುಮಾರು ಒಂದು ವರ್ಷ ಸತತ ಕಾಲ ಅವರು ನಮ್ಮ ಶಾಲೆ ಬಗ್ಗೆ ಏನ್ ಮಾಡಿದ್ರಪ್ಪ ಅಂದ್ರ ಬಹಳಷ್ಟು ಅಭಿಮಾನವನ್ನ ಇಟ್ಕೊಂಡು ಈ ಒಂದು ಶಾಲೆ ಅಭಿವೃದ್ಧಿಗೆ ಇವತ್ತ ಶ್ರಮಿಸಕ್ ಅವ್ರ ಪಾತ್ರ ಬಹಳ ಐತಿ ಅಂತ ಹೇಳ್ತೀನಿ. ಜೊತೆಗೆ ಅದರೊಂದಿಗೆ ನಮ್ಮ ಇಲಾಖೆ ಸಹಿತ, ನಮ್ಮ ಇಲಾಖೆ ಬಿ ಅವರು, ಸಿ ಆರ್ ಪಿಗಳು ಬಹಳಷ್ಟು ನಮ್ಮ ಈ ಒಂದು ಪತ್ರಕರ್ತರ ಇರ್ಬೋದು, ನಮ್ಮ ಎಸ್ ಡಿ ಎಂ ಸಿ ಇರ್ಬೋದು, ಮಾತಿಗೆ ಬೆಲೆ ಕೊಟ್ಟು ಸುಮಾರು ಇಲ್ಲಿ ಒಂದು ಮೂರು ಹೊಸ ರೂಮ್ಗಳನ್ನ ಶಾಂಕ್ಷನ್ ಮಾಡಿದ್ರು. ಜೊತೆಗೆ ನಿನ್ನೆ ಮೊನ್ನೆ ತಾನೇ ಹಿಂದಿರುವ ಎರಡು ಕೊಠಡಿಗಳು ಸಹಿತ ಸ್ಲ್ಯಾಬ್ ಇದ್ದವು, ಆ ಸ್ಲ್ಯಾಬ್ ಹಾಕಿದಾರ. ಜೊತೆಗೆ ಅವ್ರು ಸುಮಾರು ಒಂದು ಆರು ಲಕ್ಷದ ಅಂದಾಜೊಳಗೆ ಹಿಂದ ಕಾಂಪೌಂಡ್ ಗೋಡೆ ಮತ್ತು ಅಂಗವಿಕಲ ಮಕ್ಕಳ ಶೌಚಾಲಯ ಸ್ಯಾಂಕ್ಷನ್ ಆಗೈತಿ. ಬಹುಶಃ ಅದು ನಾಳೆ ನಾಡ್ದಕ್ಕೆ ಕಾರ್ಯ ಪ್ರಾರಂಭ ಆಗಬಹುದು. ಇದಕ್ಕೆಲ್ಲ ಒಂದು ಏನ್ ಕಾರಣ ಅಂದ್ರ ಈ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲರ ಒಂದು ಸಹಕಾರ, ಪ್ರೋತ್ಸಾಹ ಅಂತ ಹೇಳ್ಬೋದು. ಜೊತೆಗೆ ನಮ್ಮ ಮಕ್ಕಳ ಪಾಲಕರು ಸಹಿತ ನಾವು ಏನ ಒಂದು ಸಣ್ಣ ಪುಟ್ಟ ವಿಚಾರಗಳಿದ್ರು ಸಹಿತ ಎಲ್ಲ ಪಾಲಕರು ನಮ್ಗೆ ಬಹಳಷ್ಟು ಸ್ಪಂದಿಸ್ತಾರ. ಅದಕ್ಕೆ ಇವತ್ತಿನ ದಿವಸ ಈ ಒಂದು ಮಹಾಸಭೆ, ಇದು ಶಿಕ್ಷಕ ಪಾಲಕರ ಮಹಾಸಭೆ ಪೆಂಡಲ್ ಹಾಕಿ ವೇದಿಕೆ ಮಾಡಿ ದೊಡ್ಡ ಕಾರ್ಯಕ್ರಮ ಮಾಡಬಹುದಿತ್ತು ನಾವು. ಬಹುಶಃ ನಮ್ಮಲ್ಲಿ ಕನ್ಸ್ಟ್ರಕ್ಷನ್ ನಡೆದಿದ್ದಕ್ಕ ಒಂದ್ ಸಣ್ಣ ರೂಮ್ನಾಗ ನಾವು ಸಂಕ್ಷಿಪ್ತವಾದ ಕಾರ್ಯಕ್ರಮವನ್ನು ನಾವು ಇಲ್ಲಿ ಮಾಡಿದೀವಿ. ಮುಂದಿನ ದಿನಗಳಲ್ಲಿ, ಮುಂದಿನ ತಿಂಗಳ ಈ ಎಲ್ಲಾ ಕಾರ್ಯಕ್ರಮಗಳು ಮುಗಿದ ಮೇಲೆ ಒಂದ್ ದಿವಸ ನಾವು ಎಲ್ಲರಿಗೂ ಒಂದು ಇಲ್ಲಿ ಗೌರವ ಕಾರ್ಯಕ್ರಮ ಇಟ್ಕೊಂಡು ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತಿನ ದಿವಸ ಈ ಒಂದು ಪಾಲಕ ಪೋಷಕರ ಸಭೆಗೆ ನಮ್ಮ ಶಾಲೆ ಅಭಿಮಾನ ಇಟ್ಕೊಂಡು ತಾವೆಲ್ಲ ನಮ್ಮ ನಿನ್ನೆ ನೂತನವಾಗಿ ನಮ್ಮ ತಾಲೂಕಾ ಕಾರ್ಯಪತ್ರಕರ್ತರ ಸಂಘ ರಚನೆ ಆಗೈತಿ, ಅವ್ರಿಗೂ ಸಹಿತ ಫೋನ್ ಮಾಡಿ ಹೇಳಿದ ಎಲ್ಲರ ಅಭಿಮಾನದಿಂದ ಬಂದ್ರು. ಜೊತೆಗೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಜಿಲ್ಲಾ ಮಟ್ಟ ರಾಜ್ಯ ಮಟ್ಟದೊಳಗ ಅಧಿಕಾರಿಗಳು ನನಗೆ ದಿವಸ ಫೋನ್ ಮಾಡ್ತಾರ, ಏನ್ರಿ ಸರ್ ಪ್ರತಿ ದಿವ್ಸ ಪೇಪರ್ನ್ಯಾಗ ನಿಮ್ ಶಾಲೆ ಒಂದ್ ಏನಾರ ಚಟುವಟಿಕೆಗಳು ಇದ್ದೇ ಇರ್ತಾವಲ್ರಿ ಅಂತ ಹೇಳ್ತಾರ. ಬಹುಶಃ ಅದಕ್ಕ ತಮ್ಮೆಲ್ಲರ ಸಹಕಾರ ಜೊತೆಗೆ ನಾವಿಲ್ಲಿದ್ದಂತ ನಮ್ಮ ಗುರುಗಳಗ ನಮ್ಮ ಎಸ್ ಡಿ ಎಂ ಸಿ ಬಹಳಷ್ಟು ಒಳ್ಳೇದೈತಿ, ನಾವೇನ ಹೇಳಿ ಕೇಳಿದ್ರು ತಿಳುವಳಿಕೆಯಿಂದ ಒಳ್ಳೆಯ ಒಂದು ಶೈಕ್ಷಣಿಕ ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸ್ತಾರ ಅಂತಕ್ಕಂಥ ಮಾತನ್ನ ಹೇಳ್ತಾ ಇನ್ನೂ ಮಾತು ಹೇಳಿ ಸಾಕಷ್ಟು ಐತಿ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಒಂದು ಚಿಕ್ಕ ಕಾರ್ಯಕ್ರಮ ನಾವು ಇವತ್ತು ಸಂಕ್ಷಿಪ್ತವಾಗಿ ಮಾಡಿದ್ದೀವಿ, ಮುಂದೆ ದೊಡ್ಡ ಕಾರ್ಯಕ್ರಮ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಒಂದು ನನ್ನ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ವೇದಿಕೆ ಮೇಲೆ ಯಾರೇ ಇರ್ಬೋದು ಎಲ್ಲ ಹಿರಿಯರಿಗೆ ಮತ್ತು ಗುರು ಗುರು ಹಿರಿಯರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.